Sowmya Satish YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನನ್ನ ಎಲ್ಲ ಯೂಟ್ಯೂಬ್ ವೀಕ್ಷಕರಿಗಾಗಿ ಈ ದಿನದ ಈ ಎರಡು ಸಾಲುಗಳಿಂದ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಜೀವನವೇ ಒಂದು ಬುಗುರಿ ಆಟ, ನಾವೆಲ್ಲರೂ ಇಲ್ಲಿ ಪಾತ್ರಧಾರರು. ನಮ್ಮದೇ ಕತೆ ನಮ್ಮದೇ ವ್ಯಥೆ ಎನ್ನುತ್ತಾ ಈ ನನ್ನ ಎರಡು ಮನಸ್ಸಿನ ಆಳದ ಮಾತುಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಾ ಈ ದಿನದ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. 20 ವರ್ಷಗಳ ನಂತರ ಈ ದಿನ ನಾನು ತಿರುಪತಿ ತಿಮ್ಮಪ್ಪನ ದರ್ಶನಕ್ಕೆ ಪ್ರಯಾಣನ ಸ್ಟಾರ್ಟ್ ಮಾಡಿದ್ದೀನಿ. ಅದರಲ್ಲೂ ಈ ರೀತಿ ಟ್ರೈನ್ ಜರ್ನಿ ತಿರುಪತಿವರೆಗೂ ಅಷ್ಟು ದೂರವರೆಗೂ ನಾನು ಯಾವತ್ತೂ ಹೋಗಲೇ ಇಲ್ಲ. ಸೊ ನನಗೆ ಹೆಂಗಿದೆ ಅಂದರೆ ಈ ಜರ್ನಿ ಒಂಥರ ತುಂಬ ಭಯನೂ ಆಗ್ತಿದೆ, ಮತ್ತು ತಿಮ್ಮಪ್ಪನ ದರ್ಶನ ಮಾಡೋದಕ್ಕೆ ತುಂಬ ಎಕ್ಸೈಟ್ ಆಗಿಯೂ ಇದ್ದೀನಿ. ಸೊ ನನ್ನ ಈ ಟ್ರಾವೆಲಿಂಗ್ ಯಾವ ರೀತಿ ಇದೆ ಅಂತ ನಿಮ್ಮೊಂದಿಗೆ ಹಂಚ್ಕೊಳ್ತೀನಿ. ನಾನಿನ್ನೇನು ಈಗ ಕೋಲಾರಿಂದ ಜರ್ನಿ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಲಗೇಜ್ ಎಲ್ಲ ಪ್ಯಾಕ್ ಮಾಡಿಕೊಂಡು ಶನಿವಾರ ದರ್ಶನ ಇರೋದ್ರಿಂದ ನಾವು ಶುಕ್ರವಾರ ನೈಟ್ 1:30ಗೆ ಟ್ರೈನ್ ಬುಕ್ ಆಗಿದೆ ಮೆಜೆಸ್ಟಿಕಲ್ಲಿ. ಸೊ ಅದರಿಂದ ನಾವೀಗ ಕೋಲಾರ ಬಂಗಾರಪೇಟೆ ಬ್ರಿಡ್ಜ್ ಹತ್ರ ನಾವು ಆಟೋ ಹತ್ಕೊಂಡ್ರಿ. ಅಲ್ಲಿಂದ ಇನ್ನೇನು ಬಸ್ ಸ್ಟಾಪ್ ಬಂದು ಒಂದು 5 ಕಿಲೋಮೀಟರ್ಸ್ ಆಗುತ್ತೆ. ಸೊ 5 ಕಿಲೋಮೀಟರ್ಸ್ ಆಟೋನಲ್ಲಿ ನಾವು ಜರ್ನಿನ ಸ್ಟಾರ್ಟ್ ಮಾಡಿದ್ರಿ. ಆ್ಯಕ್ಚುಲಿ ನಾವು ಈಗ ಕೋಲಾರ ಬಿಟ್ಬಿಟ್ಟು ಕೋಲಾರಿಂದ ಕೆ ಆರ್ ಪುರಂಗೆ ಹೋಗಬೇಕಿತ್ತು. ಕೆ ಆರ್ ಪುರಮಲ್ಲಿ ನಮ್ಮ ಚಿಕ್ಕಮ್ಮ ಮನೆಗೆ ಹೋಗಿ ಅಲ್ಲಿ ಸ್ವಲ್ಪ ಹೊತ್ತು ಇದ್ಬಿಟ್ಟು ಟ್ರೈನ್ ನೈಟ್ 1:30 ಆಗಿದ್ದರಿಂದ ಸೊ ಚಿಕ್ಕಮ್ಮ ಮನೇಲಿ ಇದ್ಬಿಟ್ಟು ನಾವೆಲ್ಲ ತಿರುಪತಿಗೆ ಹೋಗ್ತಾ ಇರೋದು ಬಂದು 30 ಜನ. ಸೊ ಕೆ ಆರ್ ಪುರಮಲ್ಲಿ ಸ್ವಲ್ಪ ಜನ ಎಲ್ಲ ಸೇರ್ಕೊಳ್ತಾರೆ. ಸೊ ಕೆ ಆರ್ ಪುರಮಲ್ಲಿ ಅವ್ರು ನಮ್ಮ ಜೊತೆ ಸಿಗೋವರೆಗೂ ನಾವು ಇಲ್ಲಿಂದ ಈಗ KSRTC bus ಸ್ಟಾಪಲ್ಲಿ ಇದ್ರಿ. ಸೊ KSRTC bus ಸ್ಟಾಪಿಂದ Majestic bus ಹತ್ಕೊಂಡ್ರಿ. ನಾವು ಇಳ್ದಿದ್ದು ಮಾತ್ರ ಕೆ ಆರ್ ಪುರಂ ಸ್ಟ್ಯಾಂಡಲ್ಲೇ. ಸೊ ಕೆ ಆರ್ ಪುರಮಲ್ಲಿ ಇಳಿದು ಅಲ್ಲಿ ನಮ್ಮ ಚಿಕ್ಕಮ್ಮ ಮನೆ ಇದೆ, ಅಲ್ಲಿ ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಎಲ್ಲ ಮಾಡಿ ಫ್ರೆಶ್ ಆಗಿ ಅಲ್ಲಿಂದ ಅವರೆಲ್ಲ ಕೆ ಆರ್ ಪುರಂ ಬಸ್ ಸ್ಟಾಪ್ಗೆ ಬರೋಷ್ಟ್ರೊಳಗೆ ನಾವು ಮತ್ತೆ ರೀಚ್ ಆಗಬೇಕು ಅಂತ ಹೇಳಿಬಿಟ್ಟು ಸೊ ನಾವು ಆ ಚಿಕ್ಕಮ್ಮ ಮನೆಗೆ ಹೋದ್ರಿ. ಆ್ಯಕ್ಚುಲಿ ಮಳೆ ಸ್ಟಾರ್ಟ್ ಆಯಿತು. ನಾವು ಕೋಲಾರಲ್ಲಿ ಇದ್ದಂಗೆ ಒಂದು ಸ್ವಲ್ಪ ಮಳೆ ಸ್ಟಾರ್ಟ್ ಆಯಿತು, ಮತ್ತು ಒಂದು ಸ್ವಲ್ಪ ಹೊತ್ತು ನಿಂತುಬಿಟ್ಟಿತ್ತು. ಮತ್ತು ನಾವು ಬೆಂಗಳೂರು ಬಸ್ ಹತ್ತಿದ ಮೇಲೆ ಸೆಂಟ್ರಿಗೆ ಇನ್ನೇನು ಹೊಸಕೋಟೆ ದಾಟಿದ್ರಿ, ಆಗ ಜೋರು ಮಳೆ ಸ್ಟಾರ್ಟ್ ಆಯಿತು. ಮತ್ತೆ ಸ್ವಲ್ಪ ನಿಂತು ಬಿಡ್ತು. ಇನ್ನೇನು ಬಸ್ಸು ಭಟ್ರಳ್ಳಿ ದಾಟ್ತಾ ಇತ್ತು. ಆ ಟೈಮಲ್ಲಂತೂ ಹೆವಿ ಟ್ರಾಫಿಕ್ ಜಾಮ್ ಆಗಿತ್ತು. ಬಸ್ ಹೆಂಗೆ ಹೋಗ್ತಾ ಇತ್ತಂದರೆ ಇನ್ನೊಂದು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಮೂವ್ ಆಗ್ತಾಯಿತ್ತು. ಕೆ ಆರ್ ಪುರಂಗೆ ಹೋಗೋಷ್ಟ್ರೊಡನೆ ಇನ್ನೊಂದು 15-20 ಮಿನಿಟ್ಸ್ ಆಗುತ್ತೆ ಅಂತ ಅಂದ್ಕೊಂಡ್ರಿ. ಸೊ ಅದೇ ರೀತಿಯೇ ಸ್ವಲ್ಪ ಸ್ವಲ್ಪನೇ ಮೂವ್ ಆಗ್ತಾಯಿತ್ತು. ಹೆವಿ ಟ್ರಾಫಿಕ್ ಇತ್ತು. ಕೋಲಾರಿಂದ ಅಷ್ಟೇನು ಟ್ರಾಫಿಕ್ ಇರಲಿಲ್ಲ, ಬಟ್ ಭಟ್ರಳ್ಳಿಗೆ ಬರೋಷ್ಟ್ರೊಡನೆ ಸ್ವಲ್ಪ ಟ್ರಾಫಿಕ್ ಜಾಮ್ ಜಾಸ್ತಿ ಆಯಿತು. ಅಲ್ಲಿಂದ ನಾವು ಎಕ್ಸ್ಟೆನ್ಷನಲ್ಲೇ ಇಳ್ಕೊಂಬಿಟ್ರಿ. ಯಾಕಂದರೆ ಕೆ ಆರ್ ಪುರಂ ಬಸ್ ಸ್ಟಾಪ್ಗೆ ಹೋದರೆ ನಮ್ಮ ಚಿಕ್ಕಮ್ಮ ಮನೆ ಸ್ವಲ್ಪ ದೂರ ಆಗ್ತಿತ್ತು. ಆದ್ದರಿಂದ ನಾನು ಎಕ್ಸ್ಟೆನ್ಷನಲ್ಲೇ ಇಳ್ಕೊಂಬಿಟ್ಟು ಅಲ್ಲಿಂದ ಚಿಕ್ಕಮ್ಮ ಮನೆ ಸ್ವಲ್ಪ ಹತ್ರ ಆಗುತ್ತೆ, ವಾಕಬಲ್ ಡಿಸ್ಟೆನ್ಸೇ. ಮತ್ತು ಇನ್ನೊಂದೇನೆಂದರೆ ಅಲ್ಲಿ ನಮ್ಮ ಚಿಕ್ಕಮ್ಮ ಮಗ ಅಂದರೆ ನನ್ನ ತಮ್ಮ, ಅವನು ಬಂದು ನಮ್ಮನ್ನ ಪಿಕ್ ಮಾಡ್ಕೊಳ್ಳೋಕ್ಕೆ ಗಾಡಿನಲ್ಲಿ ಬರ್ತೀನಿ ಅಂತ ಹೇಳಿದ್ದ. ಅದರಿಂದ ನಾವು ಅಲ್ಲೇ ಇಳ್ಕೊಂಡ್ರೆ ಅವನಿಗೂ ಬಂದು ಕರ್ಕೊಂಡು ಹೋಗೋಕ್ಕೆ ಹತ್ರ ಆಗಿತ್ತು.
ಸೊ ನಾವು ಈಗ ಎಕ್ಸ್ಟೆನ್ಷನ್ಗೆ ಬಂದು ರೀಚ್ ಆಗ್ತಾ ಇದ್ರಿ. ಆ ಟ್ರಾಫಿಕಲ್ಲಿ ಇದ್ದಾಗ ಒಂದು ಮಗು ಅಲ್ಲಿ ಕಾರಲ್ಲಿ ಕಾಣಿಸ್ತಾ ಇದೆಯಲ್ಲ, ಸೊ ಚಿಕ್ಕ ಪಾಪು ಅಂತೂ ಅಲ್ಲಿಂದನೇ ನನ್ನ ಮಾತಾಡಿಸ್ತಾ ಇದ್ಲು. ಏನು ಚೆನ್ನಾಗಿ ಸ್ಮೈಲ್ ಕೊಡ್ತಾ ಇದ್ಲು, ಹಾಯ್ ಬಾಯ್ ಅಂತೆಲ್ಲ ಹೇಳ್ತಾ ಇದ್ಲು. ಅವಳ ಜೊತೆ ಮಾತಾಡೋಷ್ಟ್ರೊಳಗಡೆ ಒಂದು ಸ್ವಲ್ಪ ಮೂವ್ ಆಗಿ ಇನ್ನೇನು ಎಕ್ಸ್ಟೆನ್ಷನ್ ಸ್ಟಾಪ್ ಬಂತು. ಸೊ ನಾವಲ್ಲಿ ಇಳ್ಕೊಂಡ್ರಿ. ಬಟ್ ಬಸ್ ನಿಲ್ಲಿಸಲ್ಲ ಅಂತ ಹೇಳಿದ್ರು. ಟ್ರಾಫಿಕ್ ಇದ್ದಿದ್ದರಿಂದ ಸ್ವಲ್ಪ ಸ್ವಲ್ಪ ಸ್ಲೋ ಆಗಿ ಹೋಗ್ತಿದ್ರಿಂದ ನಾವು ಅಲ್ಲೇ ಇಳ್ಕೊಂಬಿಟ್ರಿ. ಎಲ್ಲರೂ ಕೋಲಾರಕ್ಕೆ ಬಂದು, ಬೆಂಗಳೂರಿಂದ ಕೋಲಾರಕ್ಕೆ ಬಂದು, ಕೋಲಾರಿಂದ ತಿರುಪತಿಗೆ ಹೋಗ್ತಾರೆ. ಆದರೆ ನಾನು ಮಾತ್ರ ಕೋಲಾರಿಂದ ಬೆಂಗಳೂರಿಗೆ ಬಂದು, ಬೆಂಗಳೂರಿಂದ ತಿರುಪತಿಗೆ ಹೋಗ್ತಾ ಇದ್ದೀನಿ. ಯಾಕೆ ಅಂತ ಅಂದರೆ ನಾವೇನು ಯಾವತ್ತೂ ತಿರುಪತಿಗೆ ಹೋಗಿಲ್ಲ. ನಾನು ನಮ್ಮ ಹಸ್ಬೆಂಡ್ ಜೊತೆ ಸಪ್ರೇಟಾಗಂತ ನಾವು ಯಾವತ್ತೂ ಜರ್ನಿ ಮಾಡಿರಲಿಲ್ಲ. ಅದರಿಂದ ನಮ್ಮ ಅಣ್ಣಂದರು ಪ್ರತಿ ವರ್ಷವೂ ಹೋಗ್ತಾಯಿದ್ರು, ನಮ್ಮ ಸಕಲೇಶಣ್ಣ. ಸೊ ಅವ್ರ ಜೊತೆ ಈ ವರ್ಷ ನೀವು ಬನ್ನಿ ಅಂದಿದ್ದಕ್ಕೆ ಈ ವರ್ಷ ಏನಾದರೂ ಆಗಲಿ ತಿರುಪತಿ ತಿಮ್ಮಪ್ಪನ ದರ್ಶನ ಮಾಡಲೇಬೇಕು ಅಂತ ನಾನು ಪಣ ತೊಟ್ಕೊಂಡು ಸೊ ತಿರುಪತಿಗೆ ಹೋಗ್ತಾ ಇದ್ದೀನಿ. ನಾವು ಎಕ್ಸ್ಟೆನ್ಷನ್ ಇಳ್ಕೊಂಡಿದ್ದೀನಿ, ಸ್ವಲ್ಪ ದೂರ ನಡ್ಕೊಂಡು ಬರ್ತಾಯಿದ್ರಿ. ಅಷ್ಟೊತ್ತಿಗೆ ನನ್ನ ತಮ್ಮ ವರುಣ್ ಬಂದ. ಸೊ ತ್ರಿಬಲ್ಸ್ ಹಂಗೆ ಒಂದೇ ಗಾಡಿನಲ್ಲಿ ಹೋಗ್ಬಿಟ್ಟು ಮನೆ ರೀಚ್ ಮಾಡಿದ್ರಿ. ಇವತ್ತು ಆ್ಯಕ್ಚುಲಿ ಅಕ್ಷಯ ತೃತೀಯ ಆಗಿದ್ದರಿಂದ ನಮ್ಮ ಚಿಕ್ಕಮ್ಮ ತುಂಬ ಚೆನ್ನಾಗಿ ಅಕ್ಷಯ ತೃತೀಯ ದೀಪ ಅಂಟಿಸಿದ್ರು, ಅಕ್ಷಯ ತೃತೀಯ ಹಬ್ಬ ಮಾಡಿದರು. ಅವರು ಹಬ್ಬ ಎಲ್ಲ ಮಾಡಿಬಿಟ್ಟು ನಮಗೋಸ್ಕರ ವೆಯ್ಟ್ ಮಾಡ್ತಿದ್ರು. ಇವರು ನಮ್ಮ ಚಿಕ್ಕಮ್ಮ, ಅಮ್ಮ ತಂಗಿ, ಕೆ.ಆರ್. ಪುರಮಲ್ಲೇ ಇರೋದು. ಇನ್ನೇನು ಅಕ್ಕ ಪೂರಿ, ರೈಸ್, ಸಾಂಬಾರು ಎಲ್ಲ ಮಾಡಿದರು. ಸೊ ಅಲ್ಲಿ ಸ್ವಲ್ಪ ನಾವು ಫ್ರೆಶ್ ಆಗಿ ಊಟ ಎಲ್ಲ ಮಾಡಿಕೊಂಡು ಇನ್ನೇನು ಅವರು ಕೆ.ಆರ್. ಪುರಂ ಬಸ್ ಸ್ಟಾಪ್ಗೆ ರೀಚ್ ಆಗ್ತಾಯಿದ್ರು ಅಂತ ಹೇಳಿದ್ರು. ಸೊ ನಾವು ಮನೆ ಬಿಟ್ರಿ.
ದೇವ್ರ ದರ್ಶನ ಮಾಡ್ಕೊಳ್ಳೋ, ನನ್ನ ಮಗು ಎಕ್ಸಾಮ್ಗೆ ಒಳ್ಳೇದಾಗ್ಲಿ ಅಂತ.
ಹ್ಞೂ ಅಕ್ಕ.
ಎಕ್ಸಾಮ್ ಚೆನ್ನಾಗಿ ಮಾಡಲಿ ಅವನು ಅಂತ ಬೇಕು. ಏನಿದು ಗಾಳಿನ ಡಸ್ಟ್ಬಿನ್ ಎಲ್ಲ?
ಏನು ಫುಲ್ಲು ಕನ್ಸ್ಟ್ರಕ್ಷನ್ ಮಾಡ್ತಿದ್ದಾರೆ ಇಲ್ಲಿ. ಬರೋದಕ್ಕ? ಬಾಯ್ಕಾ.
ಹುಷಾರಾಗಿ ಬರ್ಕೋ.
ಅಕ್ಕ ಹೇಳ್ತಾ ಇದ್ರು, ತಿರುಪತಿ ದರ್ಶನ ಚೆನ್ನಾಗಾಗಲಿ, ಹುಷಾರಾಗಿ ಹೋಗ್ಬಿಟ್ಟು ಬನ್ನಿ, ಮತ್ತು ವರುಣು ಚೆನ್ನಾಗಿ ಎಕ್ಸಾಮ್ ಬರೀಲಿ ಅಂತ ಬೇಡ್ಕೋ ಅಂತ. ಸೊ ಖಂಡಿತ ಅಕ್ಕ, ವರುಣು ಎಕ್ಸಾಮ್ ಚೆನ್ನಾಗಿ ಬರೀಲಿ ಅಂತ ಬೇಡ್ಕೊಳ್ತೀನಿ. ಸೊ ನಾವು ಅಲ್ಲಿಂದ ವರುಣ್ ಮತ್ತೆ ನಮ್ಮನ್ನು ಬಸ್ ಸ್ಟಾಪ್ಗೆ ಡ್ರಾಪ್ ಮಾಡ್ದ. ಸೊ ಅಲ್ಲಿಂದ ನಾವು ಕೆ.ಆರ್. ಪುರಂ ಮಾರ್ಕೆಟ್ ಹತ್ರ ಬಂದ್ರಿ. ಅಲ್ಲಿ ವೆಜಿಟೇಬಲ್ಸ್ ಎಲ್ಲ ಮಾರ್ತಾರಲ್ಲ, ಸೊ ಅಲ್ಲೇ ಮೆಜೆಸ್ಟಿಕ್ ಬಸ್ ಬರೋದ್ರಿಂದ ಅಲ್ಲಿ ವೆಯ್ಟ್ ಮಾಡ್ತಾಯಿದ್ರಿ. ಅಲ್ಲಿ ಸ್ವಲ್ಪ ನಾನು ವೆಜಿಟೇಬಲ್ಸ್ ಎಲ್ಲ ವೀಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ. ನಾನು ಹೇಳಿದ್ದೆ ಆಲ್ರೆಡಿ ನಾವು 30 ಜನ ಹೋಗ್ತಾ ಇರೋದು ಅಲ್ಲ ಅಂತ. ಸೊ 15 ಮೆಂಬರ್ಸ್ ಆಲ್ರೆಡಿ ಕೆ.ಆರ್. ಪುರಂಗೆ ಬಂದು ಸೇರಿದರು. ಇನ್ನು ಸ್ವಲ್ಪ ಜನ ಎಲ್ಲ ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನಲ್ಲೇ ಇದ್ದರು. ಸೊ ನಾವು ಕೆ.ಆರ್. ಪುರಮಿಂದ ಮೆಜೆಸ್ಟಿಕ್ ಹೋಗೋದಕ್ಕೆ ಅಂತ ಬಸ್ ಹತ್ತಿದ್ರಿ. ಸೊ ಆಲ್ಮೋಸ್ಟ್ ನಾವು ಬಸ್ ಹತ್ತಿದಾಗ ನೈಟು 11:30 ಆಗಿತ್ತು. ನೋಡ್ರಿ, ಆಗಲೂ ಸಹ ನಮ್ಮ ಬೆಂಗಳೂರು ಎಷ್ಟು ಟ್ರಾಫಿಕ್ ಇದೆ ಅಂದರೆ 11:30ನಲ್ಲೂ ಸಹ ಏನು ತುಂಬು ತುಳುಕ್ತಾ ಇದ್ವು ಎಲ್ಲ ವೆಹಿಕಲ್ಸು ಸಹ. ಸೊ ಆಲ್ಮೋಸ್ಟು ನಾನು ಅದೇ ರೀತಿ ಎಲ್ಲ ಹೊರಗಡೆ ಎಲ್ಲ ನೋಡ್ಕೊಳ್ಳೋಷ್ಟ್ರೊಳಗಡೆ ಮೆಜೆಸ್ಟಿಕ್ ರೀಚ್ ಆಗಿಬಿಟ್ರಿ. ನಾವು ಮೆಜೆಸ್ಟಿಕ್ ರೀಚ್ ಆಗೋಷ್ಟ್ರೊಳಗೆ ಅಂತೂ ಫುಲ್ಲು ಮಳೆ, ಜೋರು ಮಳೆ ಬರ್ತಿತ್ತು. ಇನ್ನೇನು ಬಸ್ ಸ್ಟಾಪಿಂದ ನಾವು ರೈಲ್ವೆ ಸ್ಟೇಷನ್ಗೆ ಆ ಕಡೆ ಹೋಗಬೇಕಾಗಿತ್ತು. ಸೊ ಹೋಗೋಷ್ಟ್ರೊಡನೆ ಫುಲ್ಲು ಮಳೆ ಬಂದಿದ್ದರಿಂದ ನಾವಲ್ಲೊಂದು ಸ್ಮಾಲ್ ಟೆಂಟ್ ಹಾಕಿರುವಂಥ ಒಂದು ಅಂಗಡಿನಲ್ಲಿ ಒಂದು 10 ನಿಮಿಷವರೆಗೂ ನಿಂತ್ಕೊಂಡಿದ್ರಿ. ಆಮೇಲೆ ಮತ್ತೆ ಸರಿ ಬಸ್ ಸ್ಟಾಪಿಂದ ರೈಲ್ವೆ ಸ್ಟೇಷನ್ಗೆ ಹೋಗೋಣ ಅಂತ ಹೋಗಿದ್ರಿ. ಆಲ್ರೆಡಿ ಆವಾಗಲೇ ಟೈಮ್ 12 ಓ ಕ್ಲಾಕ್ ಆಗಿಬಿಟ್ಟಿತ್ತು. ಅದರಿಂದ ಅಲ್ಲಿ ಕೆಳಗಡೆ ಅಂಡರ್ ಪಾಸ್ ಹೋಗೋದಕ್ಕೆ ಸೊ ದಾರಿ ಇದೆ ಅಲ್ಲಿ, ಅದೆಲ್ಲ ಕ್ಲೋಸ್ ಮಾಡಿಬಿಟ್ಟಿದ್ರು. ಇನ್ನೊಂದು ಸ್ವಲ್ಪ ಮುಂದೆ ಹೋದ್ರಿ, ಅಲ್ಲೂ ಸಹ ಕ್ಲೋಸ್ ಮಾಡಿಬಿಟ್ಟಿದ್ರು. ಸರಿ ಬ್ರಿಡ್ಜ್ ಮೇಲೆ ಹತ್ತೋಗೋಣ ಅಂತಂದರೆ ಅದನ್ನು ಸಹ ಲಾಕ್ ಮಾಡಿಬಿಟ್ಟಿದ್ರು. ಸೊ ನಾವು ಫುಲ್ ಟರ್ನಿಂಗ್ವರೆಗೂ ಹೋಗಿ ರಿವರ್ಸ್ ಹಾಕ್ಕೊಂಡು ಮತ್ತೆ ರೈಲ್ವೆ ಸ್ಟೇಷನ್ಗೆ ರೀಚ್ ಆದ್ರಿ. ನಾವು ರೈಲ್ವೆ ಸ್ಟೇಷನ್ಗೆ ರೀಚ್ ಆಗೋಷ್ಟ್ರೊಳಗೆ ಅದು 12:30 ಆಗಿತ್ತು ಟೈಮು. ಈಗ ರೈಲ್ವೆ ಸ್ಟೇಷನ್ ಬಂದು ರೀಚ್ ಆದ್ರಿ. ಇದು ಬಂದು ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನು. ಈಗ ಇಲ್ಲಿ 1:30ಗೆ ಟ್ರೈನ್ ಬರುತ್ತೆ. ಸೊ ನಾವು ಟ್ರೈನ್ಗೆ ವೆಯ್ಟ್ ಮಾಡಿಕೊಂಡು ಇಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡ್ರೆ, ಆಚೆ ಅಂತೂ ಫುಲ್ಲು ಮಳೆ ಇತ್ತು. ಸ್ವಲ್ಪ ನಾವು ರೈಲ್ವೆ ಸ್ಟೇಷನ್ಗೆ ಬಂದಮೇಲಂತೂ ಮಳೆ ಸ್ವಲ್ಪ ಸ್ಟಾಪ್ ಆಗಿತ್ತು. ಆಲ್ರೆಡಿ ಕೆಲವು ಟ್ರೈನ್ಗಳೆಲ್ಲ ನಿಂತಿತ್ತು. ಸೊ ಈ ರೀತಿ ಟ್ರೈನ್ನ ಬುಕ್ ಮಾಡ್ಕೊಂಡು ಬರ್ತಾ ಇರೋದು ನಾವು ಇದೇ ಫಸ್ಟ್ ಟೈಮ್ ಆಗಿತ್ತು. ಇನ್ನೇನು 1:30ಗೆ ಅಂದರೆ ಈಗ ಆಲ್ಮೋಸ್ಟ್ 12:40 ಆಗಿತ್ತು. ಸೊ 1:30 ಟ್ರೈನ್ ಬರೋದು, ಅದಕ್ಕೆ ನಾವು ಸ್ವಲ್ಪ ಹೊತ್ತು ಕೂತ್ಕೊಂಡು ವೆಯ್ಟ್ ಮಾಡ್ಕೊಂಡಿದ್ರಿ. ಟ್ರೈನ್ ಬರೋಷ್ಟೊಳಗೆ ಒಂದು ಸ್ವಲ್ಪ ಕ್ರ್ಯಾಕ್ ಎಲ್ಲ ಮಾಡಿ ಎಲ್ಲ ತಿನ್ಕೊಂಡ್ರು.
ಎಲ್ರಿಗೂ ಇವಳೆ ತಿಂಡಿಗಳು ತಗೊಳ್ತಾ ಇರೋದು.
ಮತ್ತು ಇನ್ನೇನು ಅಷ್ಟರೊಳಗಡೆ 1:30 ಆಯಿತು, ಟ್ರೈನು ಸಹ ಬಂತು. ಸೊ ಟ್ರೈನ್ ಬಂದಿದ ತಕ್ಷಣ ನಾವು ಹತ್ತಿದ್ವಿ. ಏನಂದರೆ ಸೀಟ್ ನಂಬರ್ ಎಲ್ಲ ಹುಡ್ಕೋದು ಸ್ವಲ್ಪ ಲೇಟ್ ಆಯಿತು. ಸೊ ಸಕಲೇಶಣ್ಣ ಎಲ್ಲ ಅಷ್ಟು ಜನರು ಸೀಟ್ ನಂಬರ್ಸ್ ಎಲ್ಲ ಹುಡ್ಕೊಬಂದು ಅಲ್ಲಲ್ಲಲ್ಲೆಲ್ಲ ಒಂದು ಸ್ವಲ್ಪ ಜನ ಕೂತ್ಕೊಂಡ್ರು. ಸೊ ನಮ್ಮದು ಬಂದು S2 57 seat number. So ಅಲ್ಲಿ ಹುಡುಕ್ಬಿಟ್ಟು ನನಗೆ ಮತ್ತು ಸತೀಶ್ಗೆ ಅಲ್ಲಿ ಹುಡುಕ್ಕೊಟ್ರು. ಸೊ ನಾನು ಸೆಂಟರ್ ಸೀಟಲ್ಲಿ ಮಲ್ಕೊಂಡೆ. ಸೊ ಡೌನ್ ಸೀಟಲ್ಲಿ ಸತೀಶ್ ಮಲ್ಕೊಂಡಿದ್ರು. ಸೊ ನಾನು ಹಿಂಗೆ ಒಂದು ಸ್ವಲ್ಪ ಹೊರಗಡೆ ಬಂದು ಡೋರ್ ಹತ್ರ ಎಲ್ಲ ಒಂದು ಸ್ವಲ್ಪ ನಿಂತ್ಕೊಂಡು, ಆ್ಯಕ್ಚುಲಿ ತುಂಬ ಚೆನ್ನಾಗಿತ್ತು. ಮತ್ತು ಟೈಮ್ ನೋಡಿದ್ರೆ 1:40 ಆಗಿತ್ತು. ಸೊ ಅದರಿಂದನೇ ಒಂದು ಸ್ವಲ್ಪ ಹೊತ್ತು ಹಾಗೆ ವಿಡಿಯೋ ಎಲ್ಲ ಮಾಡಿಕೊಂಡು, ಇನ್ನೇನು ಯಾಕಂದರೆ ಬೆಳಗ್ಗೆ ದರ್ಶನ ಹೋಗಬೇಕು, ಒಂದು ಸ್ವಲ್ಪ ನಿದ್ದೆ ಮಾಡಿಬಿಡೋಣ ಅಂತ ಹೇಳಿಬಿಟ್ಟು ಸೊ ನಾನು ಮಲ್ಕೊಳ್ಳೋಣ ಅಂತ ಬಂದೆ. ಆ್ಯಕ್ಚುಲಿ ಈ ವಿಡಿಯೋನಲ್ಲೆಲ್ಲ ಸ್ವಲ್ಪ ಸೌಂಡ್ ಡಿಸ್ಟರ್ಬೆನ್ಸ್ ಇದೆ. ನಾನು ಯಾಕಂದರೆ ಈ ಒಂದು ವಿಡಿಯೋ ಅಪ್ಲೋಡ್ ಮಾಡ್ತಿರೋದು ಬಂದು ಟ್ರೈನಲ್ಲೇ, ಅದರಿಂದ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ. ಸೊ ನೆಕ್ಸ್ಟು ನಾಳೆ ಅಂದರೆ ಇವತ್ತೇ, ನಾಳೆ ಆಗೋಗಿದೆ. ಸೊ ತಿರುಪತಿ ತಿಮ್ಮಪ್ಪ ದರ್ಶನ ಯಾವ ರೀತಿ ಆಯಿತು, ಹೇಗಾಯಿತು, ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಎಷ್ಟೊತ್ತಿಗೆ ನಾನು ತಿರುಪತಿ ರೀಚ್ ಆದೆ ಮತ್ತು ತಿರುಪತಿ ತಿಮ್ಮಪ್ಪನ ದರ್ಶನ ಇಷ್ಟು ವರ್ಷಗಳ ನಂತರ ನನಗೆ ಯಾವ ರೀತಿ ಆಯಿತು ಅಂತ ನೆಕ್ಸ್ಟ್ ನನ್ನ ವಿಡಿಯೋನಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಯಾರೆಲ್ಲ ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you so much.